Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಏನಿರುತ್ತೆ, ಅವ್ರು ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಏನೆಲ್ಲ ಅವರ ಒಂದು ಭಾವನೆಗಳಿದೆ, ಪರಿಸ್ಥಿತಿಗಳಿದೆ ಅಂತ ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. So guys, ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಇದೆ, ಏನಾದರೂ ನಾಯ್ಸ್ ಇದ್ದರೆ, ಡಿಸ್ಟರ್ಬ್ ಆಗ್ತಾಯಿದ್ರೆ ಸ್ವಲ್ಪ ಇಗ್ನೋರ್ ಮಾಡಿ, ನನ್ನ ಮಾತುಗಳ ಕಡೆ ನಿಮ್ಮ ಗಮನ ಇರಲಿ ಅಂತ ಹೇಳ್ತಾ, again I am telling, open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, so ಎಲ್ಲರೂ ಹ್ಯಾಪಿಯಾಗಿದ್ದೀರಾ, ಖುಷಿಯಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರ ಒಂದು ಶ್ರೇಯಸ್ಸಿಗೋಸ್ಕರ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ತಾ, thank you. And so let's start the reading. And ಇಲ್ಲಿ ತುಂಬ ಜನ RCB fans ನೀವೇನಾದರೂ ಇದ್ದರೆ ಕಂಗ್ರ್ಯಾಚುಲೇಷನ್ಸ್ ಎಲ್ರಿಗೂ, ಫೈನಲಿ ಕಪ್ ನಮ್ಮದಾಗಿದೆ. So I am very much excited. And yesterday even ನಾನು ಅಷ್ಟು ಕ್ರಿಕೆಟ್ ಫ್ಯಾನ್ ಅಲ್ಲ, I don't know that craze, but ಅದೊಂದು ಎಮೋಷನ್ ಅಲ್ವಾ. ಸೊ ಹೋಪ್ ನೀವು ಎಂಜಾಯ್ ಮಾಡಿದ್ದೀರಾ, ನೀವು ಸೆಲೆಬ್ರೇಟ್ ಮಾಡಿದ್ದೀರಾ. ಆ್ಯಂಡ್ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಬರೀ RCB RCB ಅಂತಲೇ ಇದೆ. ಆ್ಯಂಡ್ RCB fans ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ಲ big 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 congratulations and ಹ್ಯಾಪಿಯಾಗಿರಿ. Okay, so let's start the reading. Coming back to video, let's start the reading. Okay, so ಈ ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಓಕೆ, ಯಾ. ಹೇ ಪರಂಪಿತ ಪರಮಾತ್ಮ, ಹೇ Krishna, please help me to guide, please help me to guide, please help me to guide. Okay, so ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಖಂಡಿತವಾಗೂ ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಇದೆ. ಓಕೆ, ಥರ್ಡ್ ಪಾರ್ಟಿ ನಿಮ್ಮ ಲೈಫಲ್ಲಿ ಎಂಟ್ರಿ ಆಗಿದೆ ಅಂತ ಹೇಳ್ಬಹುದು, ಅಥವಾ ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ ದೂರ ಇದೆ, ಡಿಸ್ಟೆನ್ಸ್ ಇದೆ ಅಂತ ಹೇಳ್ಬೋದು. ಅಥವಾ ಇವರು ಎಕ್ಸ್ ಆಗಿರ್ಬೋದು, ಇವರು ಆಲ್ರೆಡಿ ಮದುವೆ ಆಗಿದ್ದಾರೆ ಆ್ಯಂಡ್ ಸ್ಟಿಲ್ ಈ ಪರ್ಸನ್ ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದಾರೆ ಅಂತ ಹೇಳ್ಬೋದು.
ಕೆಲವರು ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಇನ್ನು ಕೆಲವರು ಇದು ನಿಮ್ಮ ಸೇಮ್ ಪರ್ಸನ್ನೇ ಮದುವೆ ಆಗಿದ್ದೀರಾ, ಬಟ್ ಸ್ಟಿಲ್ ಈ ಪರ್ಸನ್ ಬೇರೆದವರ ಅಥವಾ ಅವರ ಒಂದು ಎಕ್ಸ್ ನೆನಪಲ್ಲೇ ಇವರು ಉಳ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ನಿಮಗೆ ಸಿಗ್ತಿರುವಂತಹ ಪ್ರೀತಿ ಅದು ಸಿಗ್ತಾ ಇಲ್ಲ ಅಂತಲೂ ಇರಬಹುದು. ಸೊ ಆ ಒಂದು ಚಾನ್ಸಸ್ ಕೂಡ ಇಲ್ಲಿ ಇದೆ. ಬಟ್ ನಿಮ್ಮ ಪರ್ಸನ್ ಅವರ ಥಾಟ್ ಏನಿದೆ ದಟ್ ನಿಮ್ಮ ಬಗ್ಗೆ ಕಂಪ್ಲೀಟಾಗಿ ಡೇ ಆ್ಯಂಡ್ ನೈಟ್ ಇವ್ರು ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ನಿಮ್ಮಿಂದ ದೂರ ಹೋಗಿರೋದಕ್ಕೆ ಅಥವಾ ನಿಮ್ಮನ್ನು ಬಿಟ್ಟುಕೊಟ್ಟಿರೋದಕ್ಕೆ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು, ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ಅಮೂಲ್ಯವಾದ ಒಂದು ಪ್ರೆಷಿಯಸ್ ಥಿಂಗ್ನ, ಪ್ರೆಷಿಯಸ್ ಆಗಿರುವಂತಹ ಒಂದು ಪ್ರೀತಿನ, ಅಮೂಲ್ಯವಾದಂತಹ ಒಂದು ಹೃದಯನ ನನ್ನಿಂದ ನಾನು ದೂರ ಮಾಡಿಕೊಂಡೆ ಅನ್ನೋ ಒಂದು ಥಾಟಲ್ಲಿ ಇವರಿದ್ದಾರೆ, ಒಂದು ಭಾವನೆಯಲ್ಲಿದೆ ಇವರಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ತುಂಬ ಸಾರಿ ಇವರು ನಿಮ್ಮನ್ನು ಮರೆತು ಬಿಟ್ಟಿದ್ದೀನಿ, ನನ್ನ ಪರ್ಸನ್ನ ನಾನು ಬಿಟ್ಬಿಟ್ಟಿದ್ದೀನಿ ಅಥವಾ ನೆಮ್ಮದಿಯಿಂದ ಇದ್ದೀನಿ ಅಂತ ಎಷ್ಟೊಂದು ಸರ್ತಿ ಇವ್ರ ಮನಸ್ಸಿಗೆ ಹೇಳ್ಕೊಂಡ್ರೂ ಸಹ ಯಾವಾಗಲೂ ನಿಮ್ಮ ನೆನಪು ಅವ್ರಿಗೆ ಕಾಡ್ತಾನೆ ಇತ್ತು. ಆ್ಯಂಡ್ ನಾವು ಫೈನಲಿ ಈ ವ್ಯಕ್ತಿ ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಯಾವಾಗಲೂ ಲೋನ್ಲಿನೆಸ್ ಫೀಲ್ ಆಗೋದು, ಇವ್ರ ಲೈಫಲ್ಲಿ ಎಲ್ಲ ಇದೆ. ಒಂದು ಬೇಸಿಕ್ ಥಿಂಗ್ಸ್ ಏನೇನು ಬೇಕು ಒಂದು ಮನುಷ್ಯನಿಗೆ ಬದುಕೋದಕ್ಕೆ ಏನೆಲ್ಲ ಬೇಕು ಎಲ್ಲವೂ ಈ ವ್ಯಕ್ತಿಯಲ್ಲಿದೆ. ಬಟ್ ಸ್ಟಿಲ್ ಇವರು ತುಂಬ ಲೋನ್ಲಿ ಫೀಲ್ ಮಾಡ್ತಾರೆ. ಇವರನ್ನೇ ಇವರು ಐಸೋಲೇಟ್ ಮಾಡ್ಕೊಳ್ತಾರೆ. ಅಂದರೆ ಯಾರನ್ನು ಮೀಟ್ ಆಗೋದಿಲ್ಲ, ತಾವಾಯಿತು ತಮ್ಮ ಕೆಲಸ ಆಯಿತು ಅಥವಾ ತಾವಾಯಿತು ತಮ್ಮ ಒಂದು ಸ್ಟಡಿ ಆಯಿತು, ಈ ರೀತಿಯೇ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಬೆಳಗ್ಗೆ ಹೋದರೆ ಸಂಜೆ ಮತ್ತೆ ಮನೆಗೆ ಬರೋದು, ಮತ್ತೆ ರೂಮಲ್ಲಿ ಐಸೋಲೇಟ್ ಆಗೋದು, ಯಾರನ್ನು ಬೆರೆಯೋದಿಲ್ಲ, ಎಲ್ಲೂ ಆಚೆ ಹೋಗೋದಿಲ್ಲ. ಪಾಸ್ಟ್ ಒಂದು 6 months to 1 ಇಯರಿಂದ ಇವರು ತುಂಬ ಐಸೋಲೇಟ್ ಆಗಿದ್ದಾರೆ. ಅವರನ್ನೇ ಅವರು ಐಸೋಲೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಂದರೆ ಅವರನ್ನೇ ಅವರು ಒಂದು ರೂಮಲ್ಲಿ ಬಂದಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರ ಭಾವನೆಗಳನ್ನು ಅವರೇ ಬಂದಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಾನು ಮರ್ತಿದ್ದೀನಿ, but still why I am like this. ಅಂದರೆ ನಿಮ್ಮ ಜೊತೆ ಇದ್ದಾಗ ಆ ಒಂದು ಫ್ರೀಡಮ್ ಏನಿತ್ತು ಅಥವಾ ನಿಮ್ಮ ಜೊತೆ ಕಳೆದಂತಹ ಒಂದು ಕ್ಷಣಗಳು ಏನಿತ್ತು ಅದರಿಂದ ಇವ್ರು ಹೊರಗೆ ಬರೋಕ್ಕಾಗ್ತಾಯಿಲ್ಲ. And now this person is accepting, ಅಂದರೆ ಒಪ್ಕೊಳ್ತಾ ಇದ್ದಾರೆ, ಹೌದು ನಾನು ನನ್ನ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ಇದನ್ನು ಯಾಕೆ ನಾನು ಎಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಇದನ್ನು ಯಾಕೆ ನನ್ನ ಮನಸ್ಸಿಗೆ ನಾನು ಹೇಳ್ಕೊಳಕ್ಕಾಗ್ತಾ ಇಲ್ಲ, why I am not feeling, ಅಥವಾ ನಾನು ಯಾಕೆ ಮರೀತಾ ಇಲ್ಲ, ಅಥವಾ ನಾನು ಯಾಕೆ ಇದನ್ನು ಒಪ್ಕೊಳ್ತಾ ಇಲ್ಲ, ಅಥವಾ ಇದು ಯಾಕೆ ನನಗೆ ಮುಂಚೆ ರಿಯಲೈಸ್ ಆಗಿಲ್ಲ, ಈ ರೀತಿ ವಿಚಾರಗಳು ಈ ಒಂದು ವ್ಯಕ್ತಿ ಮನಸ್ಸಲ್ಲಿ ನಡೀತಾ ಇದೆ. ಬಟ್ ಸ್ಟಿಲ್ ಏನೇ ಮಾಡಿದ್ರೂ ಪ್ರತಿ ಸತಿನೂ ನಿಮ್ಮದೇ ತಪ್ಪು ಅಂತ ಯಾವಾಗಲೂ ಪಾಯಿಂಟ್ ಔಟ್ ಮಾಡಿ ತೋರಿಸ್ತಾ ಇದ್ರು ಅಂತ ಹೇಳ್ಬೋದು. ಯಾವಾಗಲೂ ನೀನೇ ಸರಿ ಇಲ್ಲ, ನಿಂದೇ ತಪ್ಪು ಅಂತ ಯಾವಾಗಲೂ ಪಾಯಿಂಟ್ ಔಟ್ ಮಾಡ್ತಿದ್ರು. ಬಟ್ ನಾವು ಆ ಒಂದು ಕರ್ಮ ಏನಿದೆ ಅದು ರಿವರ್ಸ್ ಆಗಿದೆ. ಈಗ ಇವ್ರು ಏನೇ ಮಾಡಿದ್ರು ಏನೇ ಬಿಟ್ರು ದಟ್ ಇವ್ರಿಗೆ ಇನ್ನೊಬ್ಬರು ಪಾಯಿಂಟ್ ಔಟ್ ಮಾಡ್ತಾ ಇದ್ದಾರೆ. ಅಂದರೆ ಇವರೇ ಬೇರೆದವ್ರಿಗೋಸ್ಕರ ಸಹಿಸ್ಕೊಳ್ತಾ ಇದ್ದಾರೆ. ಅಂದರೆ ನೀವು ಇವ್ರಿಗೋಸ್ಕರ ಎಷ್ಟು ಸಹಿಸ್ಕೊಳ್ತಾ ಇದ್ರಿ, ಡೆಡ್ ಅಪೋಸಿಟಾಗಿ ಇವರು ಥರ್ಡ್ ಪಾರ್ಟಿ ಅಂದರೆ ಅಥವಾ ಇವ್ರ ವೈಫ್ ಆಗಿರ್ಬೋದು ಅಥವಾ ನೀವು ಗರ್ಲ್ ಫ್ರೆಂಡ್ ಆಗಿರ್ಬೋದು. ಸೊ ಆ ರೀತಿ ನೀವು ಏನಿದ್ರೋ ಅಥವಾ ನೀವು ಯಾವ ರೀತಿ ಪ್ರೀತಿ ತೋರಿಸ್ತಿದ್ರೋ ಅದು ಈ ಪರ್ಸನ್ ಆಗಿದ್ದಾರೆ. ಆ್ಯಂಡ್ ಇವ್ರ ಥರ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇವ್ರ ಅಪೋಸಿಟ್ ಸಿಕ್ಕಿರುವಂಥ ಒಂದು ಪಾರ್ಟ್ನರ್ ಆಗಿದ್ದಾರೆ. ಸೊ ಆ ಒಂದು ಕಾರಣದಿಂದ ಆ ಒಂದು ಈಗ ಅವ್ರು ಯಾವ ಒಂದು ಸಿಚುವೇಷನ್ನಲ್ಲಿದ್ದಾರೆ ಅಲ್ಲಿ ಹ್ಯಾಪಿ ಆಗಿ ಇರೋದಕ್ಕಾಗದೇ ಇರೋ ಕಾರಣಕ್ಕೆ ಅವ್ರು ನಿಮ್ಮ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಸಹಜ ಅದು. ಸೊ ಪ್ರೆಸೆಂಟ್ ಲೈಫಲ್ಲಿ ನಮಗೆ ಖುಷಿ ಸಿಕ್ಕಿಲ್ಲ ಅಂದರೆ ಪಾಸ್ಟಲ್ಲಿ ಕಳೆದಂತಹ ಸಿಹಿ ಕ್ಷಣಗಳನ್ನೇ ನೆನಪು ಮಾಡ್ಕೊಳ್ತೀವಿ. ಆ್ಯಂಡ್ ಎಲ್ರಿಗೂ ಎಕ್ಸ್ ನೆನಪೇ ಆಗ್ತಾರೆ. ಸೊ ಹಾಗೆ ಈ ಪರ್ಸನ್ಗೂ ಆಗ್ತಾ ಇದ್ದಾರೆ, ಅಂದರೆ ನಿಮ್ಮ ನೆನಪು ಇವ್ರಿಗೆ ಆಗ್ತಾ ಇದೆ ಅಂತ ಹೇಳ್ಬಹುದು. ಬಟ್ ಸ್ಟಿಲ್ ನೀವು ಸಹ ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಈ ಪರ್ಸನ್ ತುಂಬಾ ಮೆಡಿಟೇಟ್ ಮಾಡೋದಕ್ಕೂ ಟ್ರೈ ಮಾಡ್ತಾ ಇದ್ದಾರೆ, ಮೈಂಡನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. But this person is not able to focus ಅಂತ ಬರ್ತಾ ಇದೆ. ಆ್ಯಂಡ್ ಇತ್ತೀಚೆಗೆ ಇವರು ಯಾವುದೋ ಒಂದು ನೇಚರ್ ಇರೋ ಪ್ಲೇಸಿಗೆ ಹೋಗಿದ್ದಾರೆ ಅಂತ ಹೇಳ್ಬೋದು, ಅಥವಾ ಒಂದು ಬೆಟ್ಟ ಗುಡ್ಡಗಳಿರುವಂತಹ ಜಾಗಕ್ಕೆ ಇವರು ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ, ಅಥವಾ ನೀವು ಸಹ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಟ್ರಿಪ್ ಎನರ್ಜಿ, ಟ್ರಾವೆಲಿಂಗ್ ಎನರ್ಜಿ ಅಂತ ಇರ್ಬೋದು. ಸೊ ಅನ್ಎಕ್ಸ್ಪೆಕ್ಟಾಗಿ ಇಬ್ಬರು ಮೀಟ್ ಆಗುವಂಥದ್ದು ಇಲ್ಲಿ ಎನರ್ಜೀಸ್ ಇದೆ. ಮೈಟ್ ಬಿ ನೀವು ಪ್ಲ್ಯಾನ್ ಮಾಡ್ತಿರುವಂತಹ ಒಂದು ಡೆಸ್ಟಿನಿಯಲ್ಲೇ ಅವ್ರು ಸಿಕ್ಕರೂ ಸಿಗಬಹುದು. ಸೊ ಆ ಒಂದು ಎನರ್ಜಿ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮತ್ತೆ ನಿಮ್ಮ ಒಂದು ರೀಕನೆಕ್ಟ್ ಆಗುವಂಥ ಚಾನ್ಸಸ್ ಇಲ್ಲಿ ಇದೆ ಅಂತ ಹೇಳ್ಬಹುದು. ಬಟ್ this time ಅವ್ರನ್ನ ಫರ್ಗ್ಯೂ ಮಾಡಬೇಕಾ, ಅವರ ಒಂದು ಅಪಾಲಜಿನ ಅಕ್ಸೆಪ್ಟ್ ಮಾಡಬೇಕಾ, ಅದು ನಿಮಗೆ ಬಿಟ್ಟಿರೋದು. ಬಟ್ ಡೆಫಿನೆಟ್ಲಿ ಒಂದು ಕೋ ಇನ್ಸಿಡೆಂಟ್ ಅಥವಾ ದಾರಿ ಏನು ಹೇಗೆ ಯಾವುದು ಅಂತ ಪ್ರಶ್ನೆ ಕೇಳಬೇಡಿ. ಡೆಫಿನೆಟ್ಲಿ ಈ ಪರ್ಸನ್ ಮತ್ತೆ ನಿಮ್ಮ ಡೆಸ್ಟಿನಿಗೆ ಬರ್ತಾರೆ ಅಂತ ಹೇಳಬಹುದು. ಕೆಲವೊಂದಷ್ಟು ಮತ್ತೆ ಇನ್ನೂ ಎಂಡ್ ಆಗದೇ ಇರುವಂಥದ್ದು ಕೆಲವೊಂದು ವಿಚಾರಗಳಿದೆ. ಸೊ ಅದನ್ನು ಮತ್ತೆ ರೀಕನೆಕ್ಟ್ ಆಗೋದಕ್ಕೆ ಅಥವಾ ಮತ್ತೆ ಒಂದಷ್ಟು ಲೈಫ್ ಲೆಸನ್ಸ್ನ ಮತ್ತೆ ಕಲಿಸೋದಕ್ಕೆ ಬರ್ತಾರೆ. And this time is and ಆದರೆ ಇವ್ರ ಜೊತೆ ಮತ್ತೆ ರೀಕನೆಕ್ಟ್ ಆಗಬೇಕಾ ಬೇಡ ಅನ್ನೋದು ನಿಮ್ಮ ಕೈಲೇ ಇರುತ್ತೆ. So choice is yours. So ಮತ್ತೆ ಅದೇ ಪೇನ್ ಮತ್ತು ಅದೇ ಎಮೋಷನಲ್ ಟ್ರಾಮಾ ನನಗೆ ಸಹಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಮೇಡಮ್ ಅಂದರೆ do not accept conversation ಅಂತ. ಅವರು ಏನಾದರೂ ಅಪಾಲಜಿ ಕೇಳಿದರೆ ಸಪೋಸ್ ಕೋಇನ್ಸಿಡೆಂಟ್ ಆಗಿ ವಿತಿನ್ ವೀಕಲ್ಲಿ, ವಿತಿನ್ ಅ ಮಂತಲ್ಲಿ ನೀವು ಎದುರು ಬದುರು ಆದರೂ ಸಹ ಅವ್ರೇನಾದರೂ ಲೈಕ್ ಸಾರಿ ಕೇಳಿದ್ರೆ ಡೆಫಿನೆಟ್ಲಿ ಕ್ಷಮಿಸಿ. ಅವ್ರು ಸಾರಿ ಕೇಳದೇ ಇದ್ರೂ ಕ್ಷಮಿಸಿ. ಮೂವ್ ಆನ್ ಆಗಬೇಕು ಅಂತ ನಿಮಗೆ ಅನಿಸಿದರೆ ಮೂವ್ ಆನ್ ಆಗಿ. Because ಪದೇ ಪದೇ ಸೇಮ್ ಪ್ಯಾಟರ್ನ ರಿಪೀಟ್ ಮಾಡ್ಕೋಬೇಡಿ. ನೀವು ಸಹ ನಿಮ್ಮ ಮೆಂಟಲ್ ಹೆಲ್ತ್ ಕಡೆ ಗಮನ ಕೊಡಿ ಅಂತಲೇ ನಾನು ಹೇಳೋದು. Because ಈಗ ಇವರು ಮತ್ತೆ ನಿಮ್ಮ ಡೆಸ್ಟಿನಿಯಲ್ಲಿ ಬರ್ತಾರೆ, ಮತ್ತೆ ಇವರು ತುಂಬ ಅಬ್ಸೆಸ್ಡ್ ಆಗ್ತಾರೆ, ಮತ್ತೆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಆ್ಯಂಡ್ ಅದರಿಂದ ತುಂಬ ಪ್ರಾಬ್ಲಮ್ಸ್ಗಳು ಮತ್ತೆ ನೀವು ಫೇಸ್ ಮಾಡ್ತೀರಾ ಅಂತ ಹೇಳ್ಬೋದು. ಆ್ಯಸ್ ನಾವು ಮೈಟ್ ಬಿ ಈ ಪರ್ಸನ್ ತುಂಬ ಸೀಕ್ರೆಟ್ ಆಗಿದ್ದಾರೆ ಅಂತ ಹೇಳ್ಬಹುದು. ಕೆಲವ್ರಿಗೆ ಕ್ಲಾರಿಟಿ ಇದೆ ಈ ಪರ್ಸನ್ ಥರ್ಡ್ ಪಾರ್ಟಿ ಜೊತೆ ಇದ್ದಾರೆ ಅಂತ, ಇನ್ನು ಕೆಲವ್ರಿಗೆ ಕ್ಲಾರಿಟಿ ಇಲ್ಲ, ವೆದರ್ ಇವ್ರು ನಿಮಗೋಸ್ಕರನೇ ಕಾಯ್ತಾ ಇದ್ದಾರೆ ಅಥವಾ ಮದುವೆ ಆಗಿದ್ದಾರೆ ಅನ್ನೋ ಕ್ಲಾರಿಟಿ ನಿಮಗೆ ಸಿಗ್ತಾ ಇಲ್ಲ. ಸೊ ಇದರಿಂದಾಗಿ ಸಪೋಸ್ ಮತ್ತೆ ಇವ್ರು ಏನಾದರೂ ಕನೆಕ್ಟ್ ಆದರೂ ಸಹ ಮತ್ತೆ ಅವರ ಪಾಸ್ಟಲ್ಲಿ ನಡೆದಂತಹ ನೀವು ಬಿಟ್ಟು ಹೋದ್ಮೇಲೆ ಏನೆಲ್ಲ ಆಯಿತು ಅದನ್ನು ತೋಡ ಮಾಡೋ ಹೇಳ್ಬೋದು. ಅಂದರೆ ಸ್ಪಷ್ಟವಾಗಿ ಹೇಳೋದಿಲ್ಲ ದಟ್ ಅವರ ಒಂದು ನಿಮ್ಮ ಒಂದು ಸಿಂಪತಿನ ಅವರು ಗೇನ್ ಮಾಡೋದಕ್ಕೆ, ಒಂದು ಟ್ರಸ್ಟ್ನ ಗೇನ್ ಮಾಡೋದಕ್ಕೆ ಎಲ್ಲರನ್ನೂ ಇವರು ವಿಲನ್ಗಳನ್ನಾಗಿ ಕನ್ವರ್ಟ್ ಮಾಡುವಂಥದ್ದು ಪಾಸಿಬಿಲಿಟೀಸ್ ಇದೆ. Because ಈ person is missing you lot, ಒಂದು ಲೋನ್ಲಿನೆಸ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಎಮೋಷ್ನಲ್ ವೆಲ್ ಬೀಯಿಂಗಿಗೆ ಅವ್ರು ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅಂತಿದ್ದಾರೆ. ಬಿಟ್ಟರೆ ನಿಮಗೆ ಯಾವುದೇ ರೀತಿಯ ಒಂದು ಕಮಿಟ್ಮೆಂಟ್ ಕೊಡಬೇಕು ಅಂತ ಆಗಲಿ ಅಥವಾ ನಿಮ್ಮ ಜೊತೆ ಫ್ಯೂಚರ್ನ ನಡೆಸಬೇಕು ಅಂತಾಗಲಿ ಈ ಒಂದು ವ್ಯಕ್ತಿಗೆ ಯೋಚನೆಗಳಿಲ್ಲ. Because already ಈ ಒಂದು ವ್ಯಕ್ತಿಗೆ ಇವರ ಒಂದು ಫ್ಯಾಮಿಲಿ ಇದೆ, ಇವರ ಒಂದು ಬದುಕು ಅನ್ನೋದಿದೆ. ಆ್ಯಂಡ್ ಆ ಒಂದು ಫ್ಯಾಮಿಲಿಯಲ್ಲಿ ಏನೆಲ್ಲ ರೆಸ್ಪಾನ್ಸಿಬಿಲಿಟೀಸ್ನ ತೊಗೋಬೇಕು ಅದೆಲ್ಲವನ್ನು ಇವ್ರು ತೊಗೊಳ್ತಾ ಇದ್ದಾರೆ. ಒಂದಲ್ಲ ಒಂದು ಚಾಲೆಂಜಿಂಗ್ಸ್ ಬರ್ತಾ ಇದೆ, ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಬರ್ತಾನೇ ಇದೆ. ಬಟ್ ಅದನ್ನೆಲ್ಲವನ್ನು ಇವರು ತುಂಬ ಖುಷಿಯಾಗಿ, ಅದು ತುಂಬ ಖುಷಿಯಾಗಿ ಅಂತೂ ಅಲ್ಲ, ಅಂದರೆ ಒಂದು ರೆಸ್ಪಾನ್ಸಿಬಿಲಿಟಿಯಾಗಿ, ಒಂದು ಕಾಮಾಗಿ, ಇವರು ಒಂದು ಪೀಸ್ಫುಲ್ಲಾಗಿ ಎಷ್ಟೇ ಒಳಗೆ ದುಃಖ ಇದ್ರೂ ಇವರ ಒಂದು ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ನಿಭಾಯಿಸ್ತಾ ಇದ್ದಾರೆ. ಬಟ್ ಇವರ ಒಳ ಮನಸ್ಸಿಗೆ ಏನು ಬೇಕು, ನೀವು ಬೇಕು. ಅವರ ಒಂದು ಇನ್ನರ್ ಫೀಲಿಂಗಿಗೆ ಏನು ಬೇಕು, ನೀವು ಬೇಕು. ಸೊ ನಿಮ್ಮ ಒಂದು ಪ್ರೀತಿ ಬೇಕು, ನಿಮ್ಮ ಒಂದು ಪ್ರೀತಿ ಮಾತು ಬೇಕು. ಸೊ ಅದಕ್ಕೋಸ್ಕರ ಇವರು ಅಬ್ಸೆಸ್ಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವರು ನೀವು ಬೇಕು ಅಂತ ಹಾತೊರಿತಾ ಇದ್ದಾರೆ ಅಥವಾ ಮ್ಯಾನಿಫೆಸ್ಟ್ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. Because always ಈ ಪರ್ಸನ್ ನಿಮ್ಮನ್ನ ಥಿಂಕ್ ಮಾಡ್ತಾ ಇದ್ದಾರೆ ಅಂದರೆ somewhere this person is manifesting you only. And ಇತ್ತೀಚೆಗೆ ಸಡನ್ನಾಗಿ ಈ ವ್ಯಕ್ತಿ ಬಗ್ಗೆ ನಿಮಗೆ ಯೋಚನೆಗಳು ಬರ್ತಾ ಇದೆ. ಇಷ್ಟು ವರ್ಷ ಇಲ್ಲದೇ ಇರುವಂಥ ವ್ಯಕ್ತಿ ಈಗ ಸಡನ್ನಾಗಿ ಅವ್ರ ಹೆಸರು ಕಾಣಿಸುವಂಥದ್ದು ಅಥವಾ ಅವ್ರ ನೆನಪಾಗುವಂಥದ್ದು ಆಗ್ತಾ ಇದೆ ಅಂದರೆ ಸಮ್ವೇರ್ ಈ ಪರ್ಸನ್ ನಿಮ್ಮ ಜೊತೆ ಟೆಲಿಪತಿಕ್ಕಾಗಿ ಕನೆಕ್ಟ್ ಆಗ್ತಾ ಇದ್ದಾರೆ, ಥಾಟ್ಸ್ ಟು ಥಾಟ್ಸ್ ಕನೆಕ್ಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಹುದು. ಸೊ ಆ ಟೈಮಲ್ಲಿ ಮತ್ತೆ ಕನೆಕ್ಟ್ ಆಗೋದಕ್ಕೆ ಬಂದರೆ, ಮಾತಾಡೋದಕ್ಕೆ ಬಂದರೆ ಜಸ್ಟ್ ಬೌಂಡ್ರೀಸ್ನ ಸೆಟ್ ಮಾಡ್ಕೊಳ್ಳಿ. ಮಾತಾಡಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಬೌಂಡ್ರೀಸ್ನ ನೀವು ಸೆಟ್ ಮಾಡ್ಕೊಳ್ಳಿ. Because already ಒಂದು ಸತಿ ಇವ್ರು ನಿಮ್ಮನ್ನ ಬಿಟ್ಟು ಹೋಗಿ ಮತ್ತೆ ಬರ್ತಾರೆ ಅಂದರೆ ಈಗ 3 ಸತಿನೂ ನೀವು ಚಾನ್ಸ್ ಕೊಟ್ಟಿರ್ತೀರ. ಇಲ್ಲಿ ಕೆಲವರು ಆಲ್ರೆಡಿ ಒಂದೆರಡು ಮೂರು ಸತಿ ಅಂತೂ ನೋಡಿದ್ದೀರ, ಮತ್ತೆ ಅದೇ ರಿಪೀಟ್ ಆದರೆ ನಿಮಗೇನೆ ಸ್ವಲ್ಪ ಕಷ್ಟ ಆಗುವಂಥದ್ದು. ಹೇಗೋ ಏನೋ ಮೂವ್ ಆನ್ ಆಗ್ತಿರ್ತೀರ, ಸಡನ್ನಾಗಿ ಈ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬಂದರೆ ಮತ್ತೆ ಕಷ್ಟ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಕಷ್ಟ ಆಗುತ್ತೆ ಅಂದರೆ ನಿಮ್ಮ ಮನಸ್ಸಿಗೆ ಕಷ್ಟ ಆಗುತ್ತೆ. ಆ ಒಂದು ಪುಟ್ಟ ಹೃದಯ ಎಷ್ಟು ಅಂತ ಪೇನ್ ತಡ್ಕೋಬೇಕು ಅಲ್ವಾ? ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಬಟ್ ನೋಡೋದಾದರೆ ಈ ವ್ಯಕ್ತಿ ನಿಜವಾಗ್ಲೂ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇವರ ಒಂದು ಲೋನ್ಲಿನೆಸ್ನ ಹೋಗಿಸ್ಬೇಕು ಅಂದರೆ ನೀವೇ ಸಿಗಬೇಕು ಅನ್ನೋ ರೀತಿ ಇವರು ಅಬ್ಸೆಸ್ಡ್ ಇದ್ದಾರೆ ಅಥವಾ ಕಾತರದಿಂದ ಕಾಯ್ತಾ ಇದ್ದಾರೆ.
ಬಟ್ ಯಾವಾಗಲೂ ಇವ್ರು ಹೇಳ್ತಾ ಇರೋದು, ಮನಸ್ಸಲ್ಲೇ ಹೇಳ್ಕೊಳ್ತಾ ಇರೋದು, I am really sorry, ನಾನು ನಿನ್ನ ಬಿಟ್ಕೊಟ್ಟೆ, ನಾನು ನಿನ್ನ ಬಿಟ್ಕೊಡ್ಬಾರ್ದಾಗಿತ್ತು, I am really sorry ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಬಟ್ ಎಲ್ಲ ಮುಗಿದು ಹೋದ್ಮೇಲೆ ಸಾರಿ ಕೇಳಿ ಏನು ಬಂತು, ಇದ್ದಾಗಲೇ ಕಾಪಾಡ್ಕೋಬೇಕಾಗಿತ್ತು. ಬಟ್ ಈ ವ್ಯಕ್ತಿ ಮಾಡಲಿಲ್ಲ. ತುಂಬ ಈಸಿಯಾಗಿ ಸಿಲ್ಲಿ ರೀಸನ್ಸ್ಗೆ ನಿಮ್ಮನ್ನು ಬಿಟ್ಕೊಟ್ರು ಅಂತ ಹೇಳ್ಬೋದು. ಸೊ ಈಗ ಅದನ್ನು ರಿಗ್ರೆಟ್ ಮಾಡ್ತಾ ಇದ್ದಾರೆ. ಸಪೋಸ್ ಆ ರಿಗ್ರೆಟ್ ಅವ್ರಿಗೆ ಜೆನ್ಯೂನ್ ಅನಿಸಿ ಅವ್ರು ಏನಾದರೂ ಬಂದು ನಿಮ್ಮನ್ನ ಸಾರಿ ಕೇಳಿದ್ರೆ ಡೆಫಿನೆಟ್ಲಿ ಸಾರಿ ಕೇಳಿ ನೀವು ಮುಂದೆ ವರೀರಿ. ಬಟ್ ಯಾವುದೇ ಕಾರಣಕ್ಕೂ ಮತ್ತೆ ಅಕ್ಸೆಪ್ಟ್ ಮಾಡಬೇಕಾ ಮಾಡಬಾರ್ದು ಅನ್ನೋದನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನ ನೀವು ತೊಗೊಳ್ಳಿ. Because ನಿಮ್ಮ ಖುಷಿ, ನಿಮ್ಮ ಬದುಕು ನಿಮ್ಮ ಕೈಯಲ್ಲೇ ಇರುತ್ತೆ. ಓಕೆ, ಸೊ ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.